ಸೂರ್ಯನ ಪೂಜೆ ಮಾಡಕ್ಕೆ ಬಂದು ನೋಡ್ದ. ಆವಾಗ ಚಿಕ್ಕ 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 ಗುಂಡಿಗಳಿದ್ವು. ಏ ಯಾರು ಮಾಡ್ಯಾರ ಇದನ್ನ ಅಂತ ತಿಳ್ಕೊಂಡು ಹೆಂಡತಿ ಕೇಳ್ದ. ಹೆಂಡತಿ ಹೇಳಿದ್ಲು, ನಿಮ್ಮ ಮುದ್ದು ಮಗ ಅದಾನಲ್ಲ ಬಸವರ್ಸ, ಅವ್ನು ಮಾಡ್ಯಾರ. ಏ ಬಸವ, ಏ ಬಾರ ಇಲ್ಲಿ. ಹಾಂ ಅಡ್ಕೊಂಡಿದ್ದ, ಸ್ವಲ್ಪ ಬಚ್ಚಿಟ್ಕೊಂಡಿದ್ದ, ಬಂದ. ಏನಪ್ಪ ಅಲ್ಲ, ಯಾಕೆ ಬಾವಿ ಇಂಥವು ಯಾಕೆ ಇದು ತೋಡಿದಿ, ಇದು ಗುಂಡಿ ಯಾಕೆ ತೋಡಿದಿ ಅಂತ ಕೇಳ್ದ. ಏನಿಲ್ಲ, ಬಾಯಾರಿಕೆ ಆಗಿತ್ತು, ತುಂಬ ನೀರಡಿಕೆ ಆಗಿತ್ತು, ಅದಕ್ಕೆ ಅಮ್ಮಗೆ ನೀರು ಕೇಳಿದ್ರೆ ನಿಮ್ಮ ಪೂಜಾ ಮುಗಿಯೋರಿಗೆ ಕೊಡೋದಿಲ್ಲ ಅಂತ ಹೇಳಿದ್ರು, ಅದಕ್ಕಾಗಿ ಬಾವಿ ತೋಡಿ ನೀರು ಕುಡಿಬೇಕು ಅಂತ ಬಾವಿ ತೋಡಿದೆ ಅಂತ. ಏ ಬಾವಿ ತೋಡ್ಬೇಕಾದ್ರೆ ಒಂದನ್ನೇ ಆಳವಾಗಿ ಎಗದ್ರೆ ನೀರು ಬರ್ತಾವು, ಅಲೆಟೆ ಲೆಟೆ ಲೆಟೆ ಗುಂಡಿ ತೋಡಿದ್ರೆ ಹೆಂಗ್ರೆ ನೀರು ಬರ್ತಾವೋ ಅಂತ ಕೇಳ. ಹಂಗೆ ಅಪ್ಪ, ಒಂದೇ ಬಾವಿ ಆಳವಾಗಿ ಎಗದ್ರೆ ಹೆಂಗೆ ನೀರು ಬರ್ತಾವ? ಒಂದೇ ದೇವರನ್ನು ಒಂದೇ ಮಂತ್ರದಿಂದ ಒಂದೇ ನಿಷ್ಠೆಯಿಂದ ಪೂಜಾ ಮಾಡಿದ್ರೆ ಮಾತ್ರ ಸಾಕ್ಷಾತ್ಕಾರ ಆಗ್ತದೆ ಅಂತ. ಅಂದ್ರೆ ಇಲ್ಲಿ ಬಸವಣ್ಣ ತನ್ನ ತಂದೆಗೆ ಏನಕ್ಕೆ ಏಕದೇವೋಪಾಸನೆಯನ್ನು ಕಲಿಸ್ತಾನೆ. ಅಷ್ಟು ಎಂಟು ವರ್ಷದ ಮಗು ತಂದೆಗೆ ಏಕದೇವೋಪಾಸನೆಯ ತತ್ವವನ್ನು ಕಲಿಸಬೇಕಾದ್ರೆ ಅದು ಕಲಿತ ಅಂದ ಬಂದಿರತಕ್ಕಂಥದ್ದಲ್ಲ. ಅವರು the Born saints ಅಂತ ಹೇಳ್ತಾರೆ. ಜ್ಞಾನೇಶ್ವರ ಮಹಾರಾಜರು ಹದಿನೆಂಟನೇ ವಯಸ್ಸಿನಲ್ಲಿ ಜ್ಞಾನೇಶ್ವರಿ ಅನ್ನುವಂಥ ಪುಸ್ತಕವನ್ನು ಬರೆದಾರೆ. ಅದನ್ನು ತಿಳ್ಕೊಳ್ಳಿಕ್ಕೆ ವಿನೋಬಾಜಿಗೆ ಇಪ್ಪತ್ತೈದು ವರ್ಷ ಇದ್ದಾಗ ಕಷ್ಟ ಆಯ್ತು ಅಂತ. ವಿನೋಬಾಜಿ ಬಹಳ ದೊಡ್ಡ ಪಂಡಿತರು, ಅಂತ ಪಂಡಿತರಿಗೆ ತಿಳ್ಕೊಳ್ಳಿಕ್ಕೆ ಕಷ್ಟ ಆಯ್ತು ಅಂತ ಹೇಳ್ತಾರೆ. ಈಗ ಬಸವಣ್ಣವ್ರ ವಚನ ಬರ್ದಾರ. ಅಕ್ಕಮಹಾದೇವಿ ಅಕ್ಕಮಹಾದೇವಿ ಹತ್ತು ಹದಿನೈದು ವರ್ಷಗಳಲ್ಲಿ ಬರೆದಿರ್ತಕ್ಕಂಥ ವಚನಗಳ ಮೇಲೆ ಪಿ ಎಚ್ ಡಿ ಡಿಗ್ರಿ ತಗೊಂಡಾರ. ನಾಲ್ಕು ಜನ ಅಕ್ಕಮಹಾದೇವಿ ಮೇಲೆ ಪಿ ಎಚ್ ಡಿ ಡಿಗ್ರಿ ತಗೊಂಡಾರ. ಮತ್ತು ನಿಮ್ಗೆ ಯಾಕೆ ಬರೆಯೋಕ್ಕಾಗಲ್ಲ ಅಂತ? ಅಕ್ಕಮಹಾದೇವಿ ಯಾವ ಕಾಲೇಜಲ್ಲಿ, ಬೆಂಗಳೂರು ಯೂನಿವರ್ಸಿಟಿಲಿ ಓದಿದ್ರೆ, ಏನು ಮೈಸೂರು ಯೂನಿವರ್ಸಿಟಿಲಿ ಓದಿದ್ರೆ, ಕರ್ನಾಟಕ ಯೂನಿವರ್ಸಿಟಿಲಿ ಓದಿದ್ರೆ, ಯಾವ ವಿಶ್ವವಿದ್ಯಾಲಯ ಓದಿರಲಿಲ್ಲ. ಈ ನಿಸರ್ಗ ಅಂತಕ್ಕಂಥ ವಿಶ್ವವಿದ್ಯಾಲಯದಲ್ಲೇ ಆಕೆ ಬೇಕಾದಷ್ಟು ಈ ಬಿಚ್ಚಿಟ್ಟ ಪುಸ್ತಕ ಇದ್ದಂಗೆ, ನಿಸರ್ಗ ಬಿಚ್ಚಿಟ್ಟ ಪುಸ್ತಕ, ಬೇಕಾದಷ್ಟು ಜ್ಞಾನ ಇರ್ತದೆ. ಅದನ್ನು ತಿಳ್ಕೊಳ್ತಕ್ಕಂಥ ಶಕ್ತಿ ಎಲ್ಲರಿಗೂ ಇರೋದಿಲ್ಲ. ಅದಕ್ಕಾಗಿ ಮಹಾತ್ಮರು ಋಷಿಮುನಿಗಳು ಏನು ಓದಿದ್ರು, ಯಾವ ಕಾಲೇಜಲ್ಲಿ ಓದಿದ್ರು, ಅವ್ರಿಗೆ ಎಂಥ ಜ್ಞಾನ ಬಂದು ಅದನ್ನು ತಿಳ್ಕೊಳ್ಳಿಕ್ಕೆ ನಮಗೆ ಕಷ್ಟ ಆಗ್ತದೆ. ಇವತ್ತ ಅನೇಕ ಉದಾಹರಣೆಗಳನ್ನು ಕೊಡಬಹುದು. ಕಲಿತ್ರ ಬರ್ತದ ಅಥವಾ ಹಿಂದಿನ ತಂದೆ ತಾಯಿಯಿಂದ ಬರ್ತದ ಅಂತ ನಾವು ಒಪ್ಕೊಳಕ್ ಬರಲ್ಲ. ಈಗ ಅತ್ಯದ್ಭುತವಾದ ಶಕ್ತಿ ಅದು ಹಿಂದಿನ ಜನ್ಮದಿಂದ ಬರದೇ ಇದ್ರೆ ಸಣ್ಣ ಮಕ್ಕಳಿರುವಾಗ ಅಂತ ಪ್ರತಿಭೆಯನ್ನು ತೋರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಗೆ ಗೊತ್ತದ ಶಕುಂತಲ ಅಂದ ಕಥೆ ಎಲ್ಲರಿಗೂ ಗೊತ್ತು. ಜೀವಂತ ಕಂಪ್ಯೂಟರ್ ಶಕುಂತಲ. ನೀವು ಎಷ್ಟೇ ಡಿಜಿಟ್ಸ್ ಇರಲಿ, ನೀವು ದೊಡ್ಡದ ಅಂಕಿ ಕೊಟ್ಟು ಅದು ಇಂಟು ಮಾಡಿ ಅಂತ ಹೇಳ್ರಿ, ಅಥವಾ ಪ್ಲಸ್ ಮಾಡಿ ಅಂತ ಹೇಳ್ರಿ, ಮೈನಸ್ ಮಾಡಿ ಅಂತ ಹೇಳ್ರಿ, ಏನೇ ಹೇಳ್ರಿ, ನೀವು ಬೇಕಾದ್ರೆ ಮೊದಲೇ ಬರೆದು ಅದನ್ನು ನೀವು ಲೆಕ್ಕ ಮಾಡ್ಕೊಂಡು ಹೋಗಿರಿ. ಆದ್ರೆ ಆಕೆ ಹೇಳಿದ ತಕ್ಷಣ ಉತ್ತರ ಕೊಡ್ತಾಳೆ. ತಕ್ಷಣ ಉತ್ತರ. ಮತ್ತು ಎಮ್ ಎಸ್ ಸಿ ಮ್ಯಾಥಮೆಟಿಕ್ಸ್ ತೊಗೊಂಡು ಪಾಸ್ ಆದವ್ರು ನಿಮಗೆ ಬರೋದಿಲ್ಲ, ಆಕೆ ಹೆಂಗೆ ಹೇಳ್ತಾಳೆ? ಆ ಶಕ್ತಿ ಹೆಂಗೆ ಬರ್ತದ? ಆ ಶಕ್ತಿ ಕಲಿತ್ರಿಂದ ಬಂದದ್ದಲ್ಲ, ಅದು ಪಡ್ಕೊಂಡು ಬಂದಿರೋದು, ಹಿಂದಿನ ಜನ್ಮ ಸಂಸ್ಕಾರ ವಿಶೇಷದಿಂದ ಬಂದಿರತಕ್ಕಂಥದ್ದು. ಹಾಗೆ ಹಿಂದಿನ ಜನ್ಮದ ವಿಶೇಷದಿಂದ ನಮಗೆ ಅನೇಕ ಅದ್ಭುತವಾದ ಸಂಸ್ಕಾರಗಳು ಬರ್ತಾವೆ ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳನ್ನು ಕೊಡ್ಬೋದು. ಒಂದು ಇತ್ತೀಚೆಗೆ ಒಂದು ಘಟನೆ ನಡೀತು. ಬಿಜ್ಜಿರಿಗೆಯಲ್ಲಿ ಒಂದು ಹುಡುಗ, ಬಿರಾದರ್ ಅಂತ ಒಂದು ಹುಡುಗ. ಆ ಹುಡುಗ ಇನ್ನೂ ಶಾಲೆಗೆ ಹೋಗಿಲ್ಲ, ಐದು ವರ್ಷದ ಮಗು. ಬೇಕಾದಂಥ ಮ್ಯಾಥಮೆಟಿಕ್ಸು ಕೂಡಿಸೋದು ಕಳೆದು ಹೇಳಿದ್ರೆ ಅವನು ತಕ್ಷಣ ಉತ್ತರ ಕೊಡ್ತಿದ್ದ.
ಅವನಿಗೆ ಏನು ಅದ್ಭುತ ಜ್ಞಾನ ಇತ್ತೋ ಏನೋ, ಅಲ್ಲಿರ್ತಕ್ಕಂಥ ಒಬ್ರು ಮಾಸ್ತರು ಆ ಹುಡುಗನ ಇಲ್ಲಿ ಕರ್ಕೊಂಡು ಬಂದರು, ನಮ್ಮ ಮಠಕ್ಕೆ ಕರ್ಕೊಂಡು ಬಂದಿದ್ರು. ನೋಡ್ರಿ, ಅವನ ಅತ್ಯಂತ ಅದ್ಭುತ ಶಕ್ತಿ ಅದ, ಅದೇನು ಹಿಂದಿನ ಜನ್ಮ ಸಂಸ್ಕಾರೋ ಏನೋ, ಬಹಳ ಅದ್ಭುತವಾದಂಥ ಶಕ್ತಿ ಅದ ಅಂತ ಹೇಳಿದ್ರು. ಅವನಿಗೇನು ಓದಾಕ ಬರೆಯಕ್ಕೆ ಬರ್ತಿರ್ಲಿಲ್ಲ. ತರಂಗಿಣಿಗೆ ಒಂದು ಪುಸ್ತಕಕ್ಕೆ ಇಷ್ಟು ಬೆಲೆ, ಈ ಇಪ್ಪತ್ತು ಪುಸ್ತಕಕ್ಕೆ ಎಷ್ಟಪ್ಪ ಅಂತ ಸುಮ್ಮನೆ ಕೇಳಿಬಿಟ್ಟೆ ನಾನು. ತಕ್ಷಣ ಉತ್ತರ ಹೇಳಿದ ಹುಡುಗ. ಇನ್ನೊಂದು ಕೇಳಿದೆ, ಈ ಪುಸ್ತಕದ ಬೆಲೆ ಇಷ್ಟದ, ಇಷ್ಟು ಪುಸ್ತಕ ಎಷ್ಟಾಕದಂತ ತಕ್ಷಣವೇ ಸರಿಯಾದ ಉತ್ತರ ಹೇಳ್ದ. ನನಗೆ ಭಾಳ ಅದ್ಭುತ. ಯಾಕಂದ್ರೆ ನಾವು ನೋಡ್ತೀವಿ, S S L C pass ಆದವ್ರು ನಮ್ಮಲ್ಲಿ ಹುಡುಗಿಯರದಾರ, ಸಾಧಕಿಯರದಾರ, ಬಿ ಎ ಪಾಸ್ ಆದವ್ರು ಅದಾರ. ಅವರಿಗೆ ಒಂದು ಜಮಾ ಖರ್ಚು ಬೇರೆ ಒಂದು ದಿನ ಒಂದು ಪುಟದ ಮಾಡ್ಬೇಕಾದ್ರೆ ಎಲ್ಲರ ಒಂದು ತಪ್ಪೇ ಇರ್ತದೆ. ಅಂದರೆ ಕಲಿತವರಿಗೂ ಲೆಕ್ಕ ತಪ್ಪು ಆಗ್ತದಂದಾಗ ಕಲಿಯಲಾರದ ಮಗು ಇಷ್ಟೊಂದು ಸರಿಯಾಗಿ ಉತ್ತರ ಹೇಳ್ತಾನಂದ್ರೆ ಅವನು ಹಿಂದಿನ ಜನ್ಮದಲ್ಲಿ ದೊಡ್ಡ ಮ್ಯಾಥಮೆಟಿಷಿಯನ್ ಇರಬೇಕು. ಇಲ್ಲಿದ್ರೆ ಆಗ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಸಂಗೀತ ಸಣ್ಣ ಮಕ್ಕಳಿದ್ದಾಗ ಸಂಗೀತ ಹಾಡೋದು ನೋಡ್ತೀವಿ ನಾವು, ಭಾಳ ರಾಗ ತಾಳ ಲಯ ಭಾಳ ಚಂದ ಹಾಡ್ತಿರ್ತಾರೆ. ಈಗ ನಾವು ಬಸವಶ್ರೀ ಅದ ಎಷ್ಟು ಚಂದ ಹಾಡ್ತಾಳೆ ನೋಡಿದ್ರೆ. ಬಸವಶ್ರೀ ಹಾಡಿದಂಗೆ ನೀವು ಹಾಡಕ್ಕೆ ಬರ್ತದೇನ? ನಮಗೆ ಬರ್ತದೇನ? ಮತ್ತಾರಿಗಾರ ಬರ್ತದೇನ? ಬರಲ್ಲ. ಯಾಕೆ ಬರೋದಿಲ್ಲ? ಹಿಂದಿನ ಜನ್ಮದ ಆ ಸಂಗೀತ ಸಂಸ್ಕಾರ ಈ ಜನ್ಮದಲ್ಲಿ ಬಂದವು. ಅದಕ್ಕೆ ಐದಾರು ವರ್ಷದ ಮಕ್ಕಳು ಅಷ್ಟು ಚಂದ ಹಾಡ್ತಾವೆ. ನಾನೊಂದು ಹುಡುಗನ ನೋಡಿದೆ, ಆ ನಮ್ಮ ಭಕ್ತರ ಮಗು ಅದು, ಆ ಸಣ್ಣ ಮಗು ಇತ್ತು, ನಮ್ಮ ಆಶ್ರಮ ಕರ್ಕೊಂಡು ಬಂದಿದ್ರು, ಐದಾರು ವರ್ಷ ಇತ್ತು. ಅವನು ಹೈ ಕ್ಲಾಸ್ ತಬಲ ಬಾರಿಸ್ತಿದ್ದ. ಉರ್ಕಿ ಮಠ ಅಂತ ತಿಳ್ಕೊಂಡದಾರ ಅವ್ರು, ನಮ್ಮ ಶಿಷ್ಯರು, ಅವ್ರ ಮಗ. ಅವನು ಮೂರು ವರ್ಷದಾಗ ಅವ್ರ ಅಪ್ಪನ ತಲೆ ಡುಬ್ಬು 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 ಬರಿತಿ ಬಡಿತಿದ್ದಂತ. ಅವ್ರ ಅಪ್ಪಗೆ ಆಶ್ಚರ್ಯ, ಯಾಕೆ ತಲೆ ಬಡಿತಿದಂತ. ಯಾರಿಗೂ ಹೇಳಿದ ಕೂಡಲೇ ತಬಲಾ ಗಿಬಲ ಕಲ್ತಾನೆ ನೋಡು, ಎಲ್ಲಿ ಕಲಿತಾನ್ರಿ ಸಣ್ಣ ಹುಡುಗ, ನೋಡೇ ಇಲ್ಲ ಅವನು. ಹಂಗಾರೆ ಹಿಂದಿನ ಜನ್ಮ ಸಂಸ್ಕಾರ ಇದ್ದಿರ್ಬೋದು, ಇಡ್ರಿ ಅದು. ತಬಲಾ ಇಟ್ಟರೆ ಎಡಕಿಂದ ಬಲಕಿಂದ ಬೇರೆ ಬೇರೆ, ಅದು ಎಡಕ್ಕೆ ಯಾವುದು ಬಲಕ್ಕೆ ಯಾವುದು ಅನೇಕರಿಗೆ ಗೊತ್ತಿರೋದಿಲ್ಲ. ತಾಳಬದ್ಧವಾಗಿ ಹೈ ಕ್ಲಾಸ್ ಅವನು ಐದು ವರ್ಷಕ್ಕೆ ತಬಲಾ ಬಾರಿಸಿ ರೇಡಿಯೋದಲ್ಲಿ ಕಾರ್ಯಕ್ರಮ ಕೊಡ್ತಾನೆ. ಇಷ್ಟೆಲ್ಲ ಶಕ್ತಿ ಹೆಂಗೆ ಬರ್ತದ? ಈಗ ವಚನ ಸುಧಾ ಅಂತ ಒಂದು ಹುಡುಗಿ ಏನು ಚಂದ, ಏನು ಎಂಟು ವರ್ಷದ ಮಗು ಸ್ವಯಂಭೂ ಕಲ್ಪನೆಯನ್ನು ಅದ್ಭುತವಾಗಿ ಆಕೆ ಅರ್ಥೈಸ್ಕೊಳ್ತಾಳೆ. ಇಷ್ಟೇ ಅಲ್ಲ, ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾಳೆ. ಎಲ್ಲರಿಗೆ ಬರ್ತದ ಅದು. ದೊಡ್ಡ ದೊಡ್ಡ ಗ್ರ್ಯಾಜುಯೇಟ್ ಇದ್ದವರಿಗೆ ಅದ್ರ ಸ್ವಯಂಭೂ ಅಂದ್ರೆ ಏನು ನಾವು ಹೇಳಿದ್ರೆ ಏನೋ ತಿಳಿಲಿರಿ, ಭಾಳ ಕ್ಲಿಷ್ಟ ಆಯ್ತು ಅಂತಾರೆ. ಅಂತ ಆ ಮಗು ಹೆಂಗೆ ತಿಳಿತು? ಇದನ್ನು ತಿಳ್ಕೋಬೇಕು. ಹಿಂದಿನ ಜನ್ಮದ ಸಂಸ್ಕಾರ ನಮಗಿರ್ತಾವ. ಈಗ ಲತಾ ಮಂಗೇಶ್ಕರ್ ಅಂದ್ರೆ ನಿಮ್ಗೆ ಗೊತ್ತು. ಲತಾ ಮಂಗೇಶ್ಕರ್ಗೆ ಒಂದು ಹಾಡಿದ್ರೆ ಲಕ್ಷಗಟ್ಟಲೆ ದುಡ್ಡು ಕೊಡ್ತಾರೆ. ಯಾಕೆ ಕೊಡ್ತಾರ? ಬರೀ ಕಲ್ತ್ರ ಬಂದ್ರೆ ನೀವು ಯಾಕೆ ಕಲ್ತ ನೀವು ಲತಾ ಮಂಗೇಶ್ಕರ್ ಆಗಬಾರ್ದು? ಕೆಲವ್ರು ಏನು ಹೇಳ್ತಾರೆ, ಏ ಕಲ್ತ್ರೆ ಎಲ್ಲ ಬರ್ತದೆ. ಕಲ್ತ್ರೆ ಎಲ್ಲ ಬರೋದಿಲ್ಲ. ಒಳಗೆ ಬೀಜ ಇದ್ರೆ ನೀರು ಹಾಕಿದ್ರೆ ಬೆಳೆ ಬರ್ತದೆ, ಬೀಜ ಇಲ್ದ್ರೆ ಏನು ನೀರು ಹಾಕಿದ್ರೆ ಏನು ಬರ್ತದೆ? ಹಿಂದಿನ ಜನ್ಮದ ಸಂಸ್ಕಾರ ಬೀಜದ ರೀತಿಯಲ್ಲಿ ನಮ್ಮ ಹೃದಯದಲ್ಲಿ ಇದ್ರೆ ಅದಕ್ಕೆ ಪ್ರಯತ್ನನೂ ನೀರು ಮಾಡಿದ್ರೆ ಅದು ನೀರು ಹಾಕಿದ್ರೆ ಅದು ಮಾತ್ರ ದೊಡ್ಡ ಫಲ ಕೊಡ್ತದೆ. ಏನೂ ಇಲ್ದಿದ್ರಂದ್ರೆ ಈಗ ನಾವು ಎಷ್ಟು ಕಷ್ಟಪಟ್ಟರೆ ಸಂಗೀತ ಬರ್ತದೇನ? ನಿಮಗೆ ಬರ್ತತೇನ? ನಿಮ್ಗೆ ಬರೋದಿಲ್ಲ, ತಿಳಿತೇನ? ಯಾಕೆ? ಬೀಜ ಇಲ್ಲ ಅದು. ಹಿಂದಿನ ಜನ್ಮದ ಸಂಸ್ಕಾರ ಜನ್ಮ ಜನ್ಮಕ್ಕೆ ಬರ್ತದೆ ಅನ್ನೋದಕ್ಕೆ ಇಂಥ ಬೇಕಾದಷ್ಟು ಉದಾಹರಣೆಗಳನ್ನು ನಾವು ಕೊಡಬಹುದು. ಆದ್ದರಿಂದ ಕೇವಲ ನಾವು ಹೆರಿಡಿಟಿ ಥಿಯರಿಯನ್ನು ಒಪ್ಪಲಿಕ್ಕೆ ಬರೋದಿಲ್ಲ. ಜನ್ಮ ಜನ್ಮಾಂತರಕ್ಕೆ ಹಿಂದಿನ ಜನ್ಮ ಸಂಸ್ಕಾರಗಳು ಬರ್ತಾವ ಅನ್ನೋದಕ್ಕೆ ಬೇಕಾದಷ್ಟು ನಮಗೆ ಉದಾಹರಣೆಗಳನ್ನು ಕೊಡಬಹುದು. ಇನ್ನು ಕರ್ಮ ಸಿದ್ಧಾಂತದಲ್ಲಿ ಕೇವಲ ಮೂರು: ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ ಅಂತ ಬರ್ತಾವ. ಸಂಚಿತ ಅಂದ್ರೆ ಹೆಂಗ್ರಿ ಅಂದ್ರೆ ಇಟ್ಟ ಬಾಣ ಅದು. ಸಂಚಿತ ಕರ್ಮ ಅಂದ್ರೆ ಇಟ್ಟ ಬಾಣ, ಪ್ರಾರಬ್ಧ ಅಂದ್ರೆ ಬಿಟ್ಟ ಬಾಣ, ಆಗಾಮಿ ಅಂದ್ರೆ ಬಿಡುವ ತೊಡುವ ಬಾಣ. ಅಂದ್ರೆ ಸಂಚಿತ ಕರ್ಮ ಅಂದ್ರೆ ಹಿಂದಿನ ಜನ್ಮದಲ್ಲಿ ಈವರೆಗೆ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥ ಎಲ್ಲ ಕರ್ಮಗಳಿಗೆ ನಂತರ ಸಂಚಿತ ಕರ್ಮ ಅಂತ. ಈಗೇನು ನಾವು ಮಾಡ್ತಾ ಇದ್ದೀವಲ್ಲ, ಈಗೇನು ನಾವು ಅನುಭವಿಸ್ತಾ ಇದ್ದೀವಲ್ಲ, ಅದಕ್ಕೆ ನಂತರ ಪ್ರಾರಬ್ಧ ಕರ್ಮ. ಪ್ರಾರಬ್ಧ ಕರ್ಮನು ಭೋಗಿಸಿಯೇ ತೀರ್ಬೇಕು. ಪ್ರಾರಬ್ಧ ಕರ್ಮವನ್ನು ಅನುಭವಿಸುವಾಗ ಹಿಂದಿನ ಜನ್ಮದ ಕರ್ಮವು ಏನು ಉಳಿದಿರ್ತಾವೋ ಸಿಲ್ಕು, ಅವೆಲ್ಲ ಮುಂದೆ ಬರ್ತಾವಲ್ಲ, ಅವು ಆಗಾಮಿ ಕರ್ಮಗಳು. ಕೆಲವರು ಹೇಳ್ತಾರೆ ಶಾಸ್ತ್ರದಲ್ಲಿ ಆ ಪ್ರಾರಬ್ಧ ಕರ್ಮ ಅನುಭವಿಸಿಯೇ ತೀರ್ಬೇಕು, ಅದು ಬಿಟ್ಟು ಬಾಣ ಇದ್ದಂಗೆ. ನಾವೊಂದು ಹುಲಿ ಅಂತ ತಿಳ್ಕೊಂಡು ಬಾಣ ಬಿಡ್ತೀವಿ, ಅದು ಹಸು ಇದ್ರೂ ಸೋಯ್ತು ಅದು ಹೋಗಿ ಬಡಿತಕ್ಕಂಥದ್ದು. ಭೂಮ್ರ್ಯಾಂಗ್ ಕರ್ಮ ಅಂತ ಹೇಳ್ತಾನೆ ಎಡಗರ ಕೈಶಿ. ಅಂದ್ರೆ ಏನು ಗೊತ್ತಾ? ಭೂಮ್ರ್ಯಾಂಗ್ ಕರ್ಮ ಅಂತಂದ್ರೆ ನಾ ಅದೊಂದು ಆಯುಧ, ಅದು ಆಫ್ರಿಕಾ ಖಂಡದಲ್ಲಿ ಉಪಯೋಗ ಮಾಡ್ತಾರಂತ. ಅವನಿಗೆ ನಾವು ಹೊಡಿಬೇಕಂತ ಆ ಆಯುಧದಿಂದ ಹೊಡೆದ್ರೆ ಅದ ತಪ್ಪಿತಂದ್ರೆ ಬಂದು ನಮಗೆ ಹೊಡಿತದ. ಆದ್ರಿಂದ ನಾವು ಏನ ಮಾಡಿರ್ತೀವಿ ಅದನ್ನು ನಾವು ಅನುಭವಿಸ್ತೀವಿ ಅಂತ. ಅದಕ್ಕೆ ನಮ್ಮಲ್ಲಿ ಹೇಳ್ತಾರೆ ನೋಡು, ನಿನಗೇನೈತಿ ನಿನ್ನ ಪಾಲಿಗೆ ಬಂದದ್ದು ನೀನು ಊಟ ಮಾಡು, ನೀನು ಅದನ್ನು ಊಟ ಮಾಡ್ಬೇಕು, ಇಲ್ಲ ಅಂದ್ರೆ ತಲೆ ಕಟ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ನಾವೇನೇನು ಮಾಡಿದ್ವಿ ಅದನ್ನು ನಾವು ಅನುಭವಿಸ್ಬೇಕು, ಅದನ್ನು ನಾವು ಜೀವನದಲ್ಲಿ ಪಡಿಲೇಬೇಕು ಸುಖ ದುಃಖ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದರಲ್ಲಿ ಇನ್ನೊಂದು ಇಲ್ಲೊಂದು ಮಾತನ್ನ ನೆನಪು ಬರ್ತದೆ. ಕೆಲವರು ವಿಧಿವಾದ ಅಂತ ಹೇಳ್ತಾರೆ, ಕೆಲವರು ಪ್ರಯತ್ನವಾದ ಶ್ರೇಷ್ಠ ಅಂತಾರೆ. ಕೆಲವರು ಏನ್ ಹೇಳ್ತಾರೆ, ಪ್ರಯತ್ನವಾದವೇ ಶ್ರೇಷ್ಠ, ವಿಧಿವಾದ ಒಪ್ಪಬಾರ್ದು ಅಂತಾರೆ. ಕೆಲವರು ಏನಿಲ್ಲ, ಎಲ್ಲ ವಿಧಿವಾದ, ಎಲ್ಲ ಪ್ರಯತ್ನ ಏನೂ ಇಲ್ಲ, ಅದ್ರಾಗೇನು ಹುರುಳಿಲ್ಲ ಅಂತಾರೆ. ಇವು ಎರಡೂ ಅರ್ಧ ಸತ್ಯಗಳು. ಈಗ ನೋಡ್ರಿ, ನಾವು ಕಾವೇರಿಯಲ್ಲಿ ಈ ದೋಣಿ, ಒಂದು ದೋಣಿ ತೆಗೆದುಕೊಂಡು ಈ ದಂಡೆಯಿಂದ ಆ ದಂಡೆಗೆ ಹೋಗ್ತಾ ಇದೀವಿ ಅಂತ ಇಟ್ಕೊಳ್ಳಿ. ದೋಣಿಯಲ್ಲಿ ನೀವು ಕುಳಿತಿದ್ರೆ ಇದರಿಂದ ಅನುಭವ ಬರ್ತದೆ. ಇಲ್ಲಿ ನಾವು ಕುಳಿತುಕೊಂಡು ದೋಣಿಯಲ್ಲಿ ಆ ದಂಡೆಗೆ ಹೋದ್ರೆ ನಮ್ಮ ದೋಣಿ ಹಿಂಗಿರ್ತದೆ, ಹಿಂಗೆ ಹೋಗಿ ಇಲ್ಲಿ ಮುಟ್ಟಬೇಕು, ಆದ್ರೆ ಅಲ್ಲಿ ಮುಟ್ಟೋದಿಲ್ಲ ಅದು. ಅದೇನಾಗ್ತದೆ, ಹಿಂಗೆ ವಾಲ್ಕೊಂಡು ಹೋಗ್ತದೆ. ಕಾರಣ ಏನಂದ್ರೆ ನೀರಿನ ಒತ್ತಡ ಇರ್ತದೆ. ಆ ನೀರಿನ ಪ್ರವಾಹದ ಒತ್ತಡ ಹಿಂಗೆ ಒತ್ತುತ್ತಾ ಇರ್ತದೆ. ಅದನ್ನು ಸಾವರಿಸಿಕೊಂಡು ನಾವು ಹುಟ್ಟು ಹಾಕ್ತಾ ಹಾಕ್ತಾ ಹೋದಾಗ ಹುಟ್ಟು ಹಾಕ್ತಕ್ಕಂಥದ್ದು ಪ್ರಯತ್ನ. ಅದೇನು ಪ್ರವಾಹ ಇರ್ತದಲ್ಲ, ನೀರಿನ ಪ್ರವಾಹದ ಒತ್ತಡ, ಅದುವೇ ವಿಧಿ, fate. Fate or destiny is nothing but the collective force of one's own action perform the past lives. ನಮ್ಮ ಪ್ರಯತ್ನವೂ ಮಾಡಬೇಕು. ಈ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳ ಮೊತ್ತದ ಒತ್ತಡವೇ ದೈವ. ಫೇಟ್ ಆರ್ ಡೆಸ್ಟಿನಿ ಅಂದ್ರೇನು? ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳ ಮೊತ್ತದ ಒತ್ತಡವೇ ದೈವ. ಅದಕ್ಕಾಗಿ ಇದನ್ನು ತಿಳ್ಕೋಬೇಕು. ಹೆಂಗ್ರಿ ಅಂತ ನೀವು ಕೇಳ್ಬೋದು. ಈಗ ನೋಡ್ರಿ, ಒಂದು ಫ್ಲೈಟ್ ಬಂತು ಬೆಂಗಳೂರಲ್ಲಿ, ಆ ಫ್ಲೈಟು ಆಕ್ಸಿಡೆಂಟ್ ಆಯ್ತು. ಅವಾಗ ಒಮ್ಮೆಲೆ ಸುಮಾರು ತೊಂಬತ್ತು ಜನ ಸತ್ತು ಹೋದ್ರು. ಹೌದಲ್ಲ? ಅದೇನು ವಿಧಿ ಅಲ್ಲೇನು, ಮತ್ತಿನ್ನೇನು ವಿಧಿ ಅಲ್ಲದೆ ಇನ್ನೇನು?
ಭಾಳ ಅಂದ್ರೆ ಅದು ಯಾಕೆ ಆಕ್ಸಿಡೆಂಟ್ ಆಯಿತು, ಹೇಗೆ ಆಕ್ಸಿಡೆಂಟ್ ಆಯಿತು ಅನ್ನೋದನ್ನ ಹುಡುಕ್ಬೋದು, ಒಂದು ಸಮಿತಿ ನೇಮಿಸಿರ್ತಾರ, ಹುಡುಕ್ಬೋದು. ಆದ್ರೆ ಯಾಕೆ ಅವರು ಸತ್ರು ಅನ್ನುವ ಅದನ್ನ ಹೇಳೋದಕ್ಕೆ ಯಾರಪ್ಪಗೂ ಸಾಧ್ಯ ಇಲ್ಲ. ಹೇಗೆ ಆಕ್ಸಿಡೆಂಟ್ ಆಯಿತು ಅನ್ನೋದು ಕಂಡುಹಿಡಿಬೋದು, ಆದ್ರೆ ಯಾಕೆ ಆಕ್ಸಿಡೆಂಟ್ ಆಗಿ ಯಾಕೆ ಇವರು ಸತ್ರು ಅನ್ನೋದು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅದು ವಿಜ್ಞಾನದ ಕೆಲಸ ಅಲ್ಲ, ಅದು ಧರ್ಮದ ಕೆಲಸ. ಅದು ಉತ್ತರ ಕರ್ಮ ಸಿದ್ಧಾಂತ ಮಾತ್ರ ಕೊಡ್ತದೆ. ಕರ್ಮ ಸಿದ್ಧಾಂತ ಹೇಳ್ತದೆ. ಈಗ ರಾಜೀವ್ ಗಾಂಧಿ ಬಗ್ಗೆ ಎಲ್ಲ ನೇಮಿಸ್ಯಾರಲ್ಲ, ಒಂದು ಕಮಿಟಿನ ನೇಮಿಸ್ಯಾರ. ಆದ್ರೆ ಇಷ್ಟೆಲ್ಲ ಆದ್ರೂ ಅವ್ರು ಕಂಡಿಡಿದ್ರು ಸಹಿತ ಯಾಕೆ ಆ ಸಮಯದಲ್ಲಿ ರಾಜೀವ್ ಗಾಂಧಿ ಸತ್ತ ಅನ್ನುವ ವಿಷಯವನ್ನು ಅವ್ರು ಎಂದೂ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಪ್ರಾರಬ್ಧ ಅಂತ ತಿಳ್ಕೊಂಡು ಧರ್ಮ ಹೇಳ್ತದೆ. ಅದು ಪ್ರಾರಬ್ಧ ಮುಗಿದಿತ್ತು, ಅದು ಆಯಿತು. ಅದಕ್ಕೆ ಬೇರೆ ಬೇರೆ ಏನೇ ಕಾರಣ ಇದ್ರೂ ಸಹಿತ ಅವನು ಪ್ರಾರಬ್ಧ ಮುಗಿದಿತ್ತು, ಅವನು ವೀಸಾ ಮುಗೀತು. ಆ ವೀಸಾ ಎಷ್ಟೈತೆ ಅಟ್ಟ ಇರ್ತದೆ, ಮುಂದೆ ಇರೋಕೆ ಏನು ಮಾಡಿದ್ರು ಇರೋಕ್ಕಾಗಲ್ಲ. ಇದನ್ನು ತಿಳ್ಕೊಬೇಕು. ಅದಕ್ಕೆ ನಂತರ ವಿಧಿವಾದ ಅಂತ. ಅದಕ್ಕೆ ಬಾರದು ಬಪ್ಪದು ಬಪ್ಪದು ತಪ್ಪದು ಕೂಡಲ ಸಂಗಮ ದೇವ. ವಿಧಿವಾದ ಅಂತಂದ್ರೆ ಅದು ಏನೋ ನೀವು ಹಂಗೆಲ್ಲ ತಪ್ಪು ತಿಳ್ಕೋಬಾರ್ದು. ನಾವೇ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮದ ಪಾಪ ಪುಣ್ಯದ ಒಂದು ಮೊತ್ತದ ಒತ್ತಡ ಅದು. ಅದಕ್ಕೆ ದೈವ ಅಂತ ಅನ್ನೋದು, ಅದಕ್ಕೆ ವಿಧಿ ಅಂತಂತಕ್ಕಂಥದ್ದು. ಅದಕ್ಕೆ ವಿಧಿವಾದವನ್ನು ಕರೆಕ್ಟು, ಪ್ರಯತ್ನವಾದವೂ ಕರೆಕ್ಟು. ಎರಡರಿಂದ ಬದುಕಿನ ಈ ದೋಣಿ ಆಚೆಗೆ ಹೋಗ್ತದೆ, ಭವದಿಂದ ಶಿವದಡಕ್ಕೆ ಹೋಗ್ತದೆ ಅಂತ ತಿಳ್ಕೋಬೇಕು. ನಾ ಪ್ರಯತ್ನ ಮಾಡಿದ್ರೆ ಹಾಗೆ ಕೊಚ್ಕೊಂಡು ಹೋಗ್ತದೆ. ಪ್ರಯತ್ನವೂ ಬೇಕು. ಪ್ರಯತ್ನ ಅದು ಮುಂದೆ ವಿಧಿ ಆಗ್ತದೆ, ಹೇಳ್ತಾನೆ, ಅದರ ಪರಿಣಾಮವಾಗಿ ವಿಧಿ ಆಗ್ತದೆ. ಅದಕ್ಕೆ ನಮ್ಮ ಸ್ಕೂಟರ್ ತಗೊಂಡು ನಾವೇ ಡ್ರೈವ್ ಮಾಡ್ಕೊಂತ ಹೋದ್ರೆ ಅದು ಪ್ರಯತ್ನವಾದ. ನಾವು ಬಸ್ನಾಗ ಪ್ರವಾಸ ಮಾಡಿದ್ರೆ ಆದ್ರೆ ಏನು ಸುಖದಕ್ಕಾದ್ರೆ ನಮ್ದೆಲ್ಲ ಪ್ರಾಣ ಅವನ ಕೈಯಾಗ ಕೊಟ್ಟಿರ್ತೀವಿ, ಡ್ರೈವರ್ನ ಕೈಯಾಗ. ಆವಾಗ ಏನಾರ ಆದ್ರೆ ಅದೇನದು ವಿಧಿವಾದ, ಹೌದಲ್ಲ? ಈಗ ಟ್ರೈನ್ ಆಕ್ಸಿಡೆಂಟ್ ಆಗ್ತಾವಲ್ಲ, ಟ್ರೈನ್ ಆಕ್ಸಿಡೆಂಟ್ ಆಗೋದಿಲ್ಲ, ಬಸ್ ಆಕ್ಸಿಡೆಂಟ್ ಆಗೋದಿಲ್ಲ, ಫ್ಲೈಟ್ ಆಕ್ಸಿಡೆಂಟ್ ಆಗ್ತಾವಲ್ಲ, ಅದೇನು ವಿಧಿವಾದ. ಅದಕ್ಕೂ ಒಂದು ಕಾರಣ ಇದ್ದೇ ಇರ್ತದೆ, ಅದಕ್ಕೊಂದು ಕಾರಣ ಇರ್ತೇ ಇದೆ. ಆದ್ರೆ ಅವನು ಅದು ಮಾಡಿದ್ರು ಸಹಿತ ನಾವು ಮತ್ತೆ ಅಲ್ಲಿ ಏನಾರ ಕಾರಣ ಇರ್ಬೇಕಲ್ಲ, ಮತ್ತೆ ಅಲ್ಲೇ ಹೋಗಿ ಕೂಡ್ಬೇಕು. ಅಲ್ಲಿ ಹೋಗಿ ಯಾಕೆ ಕೊಡ್ಬೇಕು? ಅದೇ ಬಸ್ನಾಗ ಯಾಕೆ ಪ್ರವಾಸ ಮಾಡ್ಬೇಕು ನಾವು? ಅದೇ ಟ್ರೈನ್ ಅದೇ ಫ್ಲೈಟ್ನಾಗ ಯಾಕೆ ಬರಬೇಕು? ಮತ್ತೊಂದು ಅದ ನಂತರದ ಹಿಂದೆ ಮುಂದೆ ಮೊದಲ ಹಿಂದೆ ನೋಡಿ ಬರ್ಬೋದಾಗಿತ್ತಲ್ಲ, ಅದನ್ನು ತಿಳ್ಕೋಬೇಕು. ಆದ್ರಿಂದ ಈ ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತ ಹೇಳ್ತಾರೆ. ಅದಕ್ಕೊಂದು ಒಂದು ಉಪ್ಪಿನಕಾಯಿ ಕೊಡ್ತೀನಿ ನಿಮಗೆ. ಒಬ್ರು ನಮ್ಮಂಥವ್ರು ಸ್ವಾಮಿಗಳಿದ್ರು, ಪ್ರವಚನ ಹೇಳ್ತಿದ್ರು, ಬಹಳ ಜನ ಪ್ರವಚನ ಕೇಳ್ತಿದ್ರು. ಅನೇಕ ಜನ ಗುರುಗಳನ್ನ ಮನೆಗೆ ಕರೆಸಿ ಪಾದ ಪೂಜೆ ಮಾಡ್ತಿದ್ರು. ಒಬ್ಬ ಅಜ್ಜಿ ಭಾಳ ಒಳ್ಳೆಯವಳಿದ್ಲು, ಗೌರಮ್ಮ ಅಜ್ಜಿ ಅಂತ. ಮಗ ಮಾತ್ರ ತುಂಟಿದ್ದ, ಒಬ್ಬನೇ ಮಗ ಇದ್ದ. ಅವನು ದೇವರ ಧರ್ಮ ಅದು ಇದು ಇದರಲ್ಲಿ ವಿಶ್ವಾಸ ಇರಲಿಲ್ಲ. ಈಗ ಅಂಥ ಹುಡುಗರೇ ಭಾಳ ಇಪ್ಪಿ ಕಲ್ಟ್ ಬಿಟ್ಕೊಂಡು ಇಡ್ತಾವು. ಅವ್ರಿಗೆ ಗುರುಗಳಂದ್ರೆ ಹಿಂಗೆ ಬೆದರೆತ್ತು ನೋಡೋದು, ಹಿಂಗೆ ನೋಡ್ತಿರ್ತಾರೆ. ತಿಳಿತೇನೆ, ಗುರುಗಳು ಪ್ರವಚನ ಹೇಳ್ತಾರ್ರಿ, ಇಂಥ ಅದ್ಭುತವಾದಂಥ ಜ್ಞಾನ ಪ್ರವಚನ ನಾವು ಯಾಕೆ ಈ ಜನ್ಮದಲ್ಲಿ ಬಂದೀವಿ, ಮುಂದೆ ಏನಾಗ್ತೀವಿ ಅಂತ ಹೇಳಿದ್ರೆ ಅವ್ರು ಬರಲ್ಲ.
ಮಾಲಾಶ್ರೀ ಬಂದಾಳ ಅಂತ ಓಡೋಕಾರ ನೋಡ್ರಿ ಬೇಕಾರೆ. ಹಾಂ, ಲಕ್ಷಗಟ್ಟಲೆ ಜನ ಓಡಿ ಹೋಗಿ ಸೇರ್ತಾವ. ಏ ಅಂದ್ರೆ ಈಗಿನ ಹುಡುಗರು ಹೆಂಗದಾರ ಅಂತಂದ್ರೆ ಧರ್ಮ ಬೇಡ ದೇವ್ರ ಬೇಡ, ಎಲ್ಲ ಹುಡುಗರು ಅಲ್ಲ. ಈಗ ನೀವು ಎಷ್ಟೋ ಒಳ್ಳೆ ಹುಡುಗರು ಅದೀರಲ್ಲ, ಬಂದು ಕೂತು ಪ್ರವಚನ ಕೇಳ್ತೀರಲ್ಲ, ಅಂತ ಕೆಲವು ಹುಡುಗಿದ್ದ ಅವ ಉಡಾಳ್ ಹುಡುಗ. ಅವನಿಗೆ ದೇವರು ಅಂದ್ರೆ ಧರ್ಮ ಅಂದ್ರೆ ಅಲರ್ಜಿ. ಸಿನಿಮಾಮಯ ಪ್ರಪಂಚದಲ್ಲಿರ್ತಕ್ಕಂಥ ಸಿನಿಮಾ ಮಗು ಅವನೇ. ಹ್ಞೂ, ಅಂಥವರೇ ಭಾಳ ಇರೋದು. ಅವನೇನು ಮಾಡಿದ, ಆ ತಾಯಿಗೆ ಏನಮ್ಮ ಯಾಕೆ ಹೋಗ್ತೀಯ ಆಗಲ್ಲ ದಿನಾಲು ಪ್ರವಚನ ಕೇಳಕ್ಕೆ ಏನೈತಿ ಅನ್ನೋದು. ದಿನಾಲು ನೀವು ಊಟ ಮಾಡ್ತೀಯ ಅಂದಮೇಲೆ ಅದು ನೆತ್ತಿ ಊಟಪ್ಪ, ಅದು ಹೃದಯಕ್ಕೆ ಊಟ ಕೊಡ್ತಾರೆ ಗುರುಗಳು. ಹೊಟ್ಟೆಗೆ ನ್ಯಾ ಈ ದೇಹಕ್ಕೆ ಹೆಂಗೆ ಅನ್ನ ಬೇಕೋ, ಬುದ್ಧಿಗೆ ಜ್ಞಾನ ಬೇಕು, ಆತ್ಮಕ್ಕೆ ಧ್ಯಾನ ಬೇಕು. ಗುರುಗಳು ಅದನ್ನು ಕಲಿಸ್ತಾರೆ, ಅದರಿಂದ ನಮಗದು ತೃಪ್ತಿ ಆಕೈತಿ ಅಂತ ಹೇಳಿದ್ರು. ಆದ್ರೆ ಅವನೇನು ಒಂದಿನ ಬರಲಿಲ್ಲ. ಮನೆ ಕರ್ಕೊಂಡು ಹೋದ್ಲು. ಕಡಿಕ ಗುರುಗಳ ಆಶೀರ್ವಾದ ಮಾಡಿದರೆ ನನ್ನ ಮಗನಿಗೆ ಬುದ್ಧಿ ಬಂದೀತು ಅಂತ ತಿಳಿದುಕೊಂಡು ಕರ್ಕೊಂಡು ಹೋದ್ಲು. ಕರ್ಕೊಂಡು ಹೋದ ಕೂಡಲೇ ಅವನು ಹನುಮಂತಪ್ಪ ಅವನ ಹೆಸರು ಗೊತ್ತಾ? ಹನುಮಂತಪ್ಪ ಗೊತ್ತಲ್ಲ? ಹನುಮಂತ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಗಿಡದಿಂದ ಗಿಡದ ಜಿಗಿತಕ್ಕಂಥ ಹನುಮಂತ. ಬಾಲ.